So hi hello ನಮಸ್ಕಾರ, welcome back to my YouTube channel. So ನೀವು ನೋಡ್ತಾ ಇದ್ದೀರಾ Vinutha_harish YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಒಂದು ಆಲ್ಮೋಸ್ಟ್ ಒಂದು ತಿಂಗಳಿಂದ ಕ್ಯಾಪ್ಚರ್ ಮಾಡಿರೋಂಥ ವ್ಲಾಗು ಒಂದೇ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಮೀನ್ಸ್ ನಮ್ಮ ಮನೆ ಪಾಯ ಪೂಜೆಯಿಂದ ಹಿಡಿದು, ಪಾಯ ಪೂಜೆ ಮೀನ್ಸ್ ಪಿಲ್ಲರ್ ಹಾಕೋದಕ್ಕೆ ಪಾಯ ಪೂಜೆ ಮಾಡ್ತಾರಲ್ವ, ಆವತ್ತಿಂದ ಹಿಡಿದು ಫುಲ್ ಮೋಲ್ಡ್ ಹಾಕೋವರೆಗೂ ವೀಡಿಯೋ ಕ್ಯಾಪ್ಚರ್ನ ತೊಗೊಂಡಿಟ್ಕೊಂಡಿದ್ದೀನಿ. ಸೊ ಅದನ್ನು ಇವಾಗ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ, ನೋಡಿ. ಸೊ ನಾವು ಬಂದು ನಮ್ಮ ಅಮ್ಮನ ಮನೆಯಲ್ಲಿ ಮೋಲ್ಡ್ ಹಾಕ್ಸ್ತಾಯಿದ್ವಿ. ಮುಂಚೆ ನಮ್ಮ ಮನೆಯಲ್ಲಿ ನಮ್ಮ ಮನೆ ಶೀಟ್ ಇತ್ತು, ಅದು ಶೀಟನ್ನ ತೆಗೆಸ್ಬಿಟ್ಟು ಮೋಲ್ಡ್ ಹಾಕ್ಸ್ಬಿಟ್ಟು ಮೇಲ್ಗಡೆ ಒಂದು ಮನೆ ಕಟ್ಸೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಇವಾಗ ನಾನು ಪೂಜೆ ಮಾಡ್ತಾಯಿರೋದು ಬೆಳಗ್ಗೆ ಒಂದು 7:30 ಟೈಮಲ್ಲಿ. ದೇವ್ ಮೂಲೆ ಅಂತ ಹೇಳ್ತಾರಲ್ವ, ಅಲ್ಲಿ ಒಂದು ಸ್ವಲ್ಪ ಕೆತ್ಬಿಟ್ಟು ಬಿಟ್ಟರೆ ಯಾವಾಗ ಬೇಕಾದರೂ ಕೈ ಹಾಕ್ಕೋಬೋದು ಅಂತ ನಾವು ದೇವಸ್ಥಾನದಲ್ಲಿ ಕೇಳ್ಕೊಂಡು ಬಂದಿದ್ವಿ. ಸೊ ಹಾಗಾಗಿ ನಾವು ಅಲ್ಲಿ ಪಾಯ ಪೂಜೆ ಮಾಡ್ತಾಯಿದ್ವಿ. ಬೆಳಗ್ಗೆನೇ ಎಲ್ಲ ಸ್ವಲ್ಪ ಎಲ್ಲರೂ ಸ್ನಾನ ಮಾಡಿ ಮನೆ ಒರೆಸಿ ದೀಪ ಹಚ್ಚಿ ಎಲ್ಲರೂ ಸ್ವಲ್ಪ ಅರಿಶಿನ ಕುಂಕುಮ ಕೊಟ್ಟು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಏನಕ್ಕಪ್ಪ ನಾವಿಲ್ಲಿ ಮನೆ ಕಟ್ತಾಯಿದ್ದೀವಿ ಅಂತ ಹೇಳಿದ್ರೆ, ಸೊ ನಾವು ಬಂದು ಇಲ್ಲೇ ಇರೋಣ ಅಂತೇಳಿ, ನಾವು ಅಂತಂದರೆ ನಾನು ಮತ್ತು ಹರೀಶ, ಪಾಪು ಎಲ್ಲರೂ, ನಮ್ಮಮ್ಮ, ಚೇತು ಎಲ್ಲರೂ ಒಟ್ಟಿಗೆ ಇರೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಾಗಿ ಮೇಲ್ಗಡೆ ಮನೆ ಒಂದು ಕಟ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಿದ್ದ ಮನೇನ ನಾವು ಖಾಲಿ ಮಾಡ್ಕೊಂಡು ಬಂದಿದ್ದೀವಿ. ಖಾಲಿ ಮಾಡ್ಕೊಂಡು ಬಂದು ಒಂದು ತಿಂಗಳಾಯಿತು. ಸೊ that ಏಂತಕ್ಕೆ ಅಂದರೆ ನಮ್ಮ ಮನೆ ನಿಯರ್ ಹತ್ರನೇ ನಾವು ಅಡುಗೆ ಮನೆ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಕಾಫಿ ತಿಂಡಿ ಊಟಕ್ಕೆಲ್ಲ ಏನದು ಹತ್ರ ಇರಲಿ, ಆ್ಯಂಡ್ ಆಲ್ಸೋ ಏನು ನೋಡಬೇಕಲ್ಲ ಮನೆ ಹತ್ರ ಏನು ಮಾಡ್ತಿರ್ತಾರೆ ಇಲ್ಲ ಅಂಥೇಳಿ. ಸೊ ಹಾಗಾಗಿ ಹತ್ರ ಇರಲಿ ಅಂಥೇಳಿ ನಮ್ಮ ಮನೆ ನಾವಿದ್ವಲ್ಲ ಮುಂಚೆ ಆ ಮನೇನ ಖಾಲಿ ಮಾಡಿಕೊಂಡು ಇಲ್ಲೇ ಬಂದಿದ್ದೀವಿ. ನಾನು, ಅಮ್ಮ, ಚೇತು ಎಲ್ಲ ಒಟ್ಟಿಗೆ ಇದ್ದೀವಿ ಈಗ ಪ್ರೆಸೆಂಟ್. ಸೊ ಹಾಗಾಗಿ ಮೇಲ್ಗಡೆ ಒಂದು ಮನೆ ಕಟ್ಸೋಣ ಅಂಥೇಳಿ ಇವಾಗ ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಅವತ್ತಿನ ದಿನ ಅಂತಂದರೆ ನನ್ನ ಮಗುವಿಗೆ ಇನ್ನೂ ನಡೆಯೋಕ್ಕೆ ಬರ್ತಾಯಿರಲಿಲ್ಲ. ಆ್ಯಂಡ್ ಆಲ್ಸೋ ಅವನಿಗೆ ಸೊ ಇಲ್ಲಿ ಹರೀಶ ಪೂಜೆ ಮಾಡ್ತಾಯಿದ್ದಾರೆ, ನೀವು ನೋಡ್ತಾ ಇರ್ಬೋದು. ನಮ್ಮ ಫಸ್ಟ್ ನಾನು ಮಾಡಿದೆ, ಆಮೇಲೆ ಅಮ್ಮ ಮಾಡ್ತು. ನಮ್ಮ ಹರೀಶ ಅದೇನೋ ಕೆಲಸ ಇತ್ತು ಅಂಥೇಳಿ ಹೊರಗಡೆ ಹೋಗಿದ್ರು, ಆಮೇಲೆ ಬಂದರು. ಸೊ ಆಮೇಲೆ ಅವರು ಕೂಡ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಮೂರು ಜನನೂ ಸ್ವಲ್ಪ ಮಣ್ಣು ಎತ್ಬಿಟ್ಟು ಹಾಲು ತುಪ್ಪ ಹಾಕಿದ್ದೀವಿ. ಸೊ ನಾನು ಮಾಡಿರೋದು, ಹರೀಶ ಮಾಡಿರೋದೆಲ್ಲ ಕ್ಯಾಪ್ಚರೇ ಮಾಡಿಲ್ಲ, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಆನ್ ಆಗಿದೆ ವಿಡಿಯೋ ಅಂತ ಹೇಳ್ಕೊಂಡು ಬಿಟ್ಬಿಟ್ಟಿದ್ದೆ. ಲಾಸ್ಟಲ್ಲಿ ನಮ್ಮಮ್ಮ ಒಂದು ಸ್ವಲ್ಪ ಕೆತ್ತಬೇಕಾದ್ರೆ ವಿಡಿಯೋ ಮಾಡಿದ್ದೀನಿ. ಸೊ ನಮ್ಮ ಮನೆ ಮುಂದೆಗಡೆ ಪಪ್ಪಾಯ ಗಿಡ ಮತ್ತು ಇನ್ನೂ ಗಿಡಗಳೆಲ್ಲ ಇತ್ತು, ಅವನ್ನೆಲ್ಲ ತೆಗಿಬೇಕು. ಈ ರೀತಿ ಗುಂಡಿನ 3 ಸಲ ತೆಗೆದು ಮಣ್ಣನ್ನ ಎತ್ತಾಕಬೇಕು. ಯಾವ ಜಾಗದಲ್ಲಿ ಪಿಲ್ಲರ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ ಅಲ್ಲಿ.
ಟಾಟಾ ಟಾಟಾ. ಅಯ್ಯಯ್ಯೋ.
ಸೊ ನೋಡಿದ್ರಿ ಅಲ್ವಾ, ನನ್ನ ಮಗಂಗೆ ಇನ್ನೂ ನಡೆಯೋಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಆವಾಗ ಮಾಡಿದಂಥ ವೀಡಿಯೋ ಇವಾಗ ತೋರಿಸ್ತಿದ್ದೀನಿ ನೋಡಿ. ಗುಲಾಬಿ ಗಿಡ, ವೈಟ್ ಗುಲಾಬಿ ಗಿಡ, <laughs> ಗುಲಾಬಿ ಗಿಡ ಮತ್ತು ರೆಡ್ ಗುಲಾಬಿ ಗಿಡ, ದಾಸವಾಳ ಮತ್ತು ಎಲೆ ಅಂಬು, ಆಮೇಲೆ ಇನ್ನೂ 3-4 ಗಿಡಗಳಿತ್ತು. ಆ್ಯಂಡ್ ಆಲ್ಸೋ ಪಪ್ಪಾಯ ಗಿಡ. ಪಪ್ಪಾಯದಲ್ಲಿ ಎಷ್ಟು ಪಪ್ಪಾಯ ಬಿಟ್ಟಿದೆ ಅಂತಂದರೆ ನಮ್ಮ ಗಿಡದಲ್ಲಂತೂ ಸಿಕ್ಕಾಪಟ್ಟೆ ಪಪ್ಪಾಯ ಇತ್ತು. ನಾವು ಮರನ ಕಡ್ದಾಕ್ದಾಗ, ಗಿಡನ ಕಡ್ದಾಕ್ದಾಗ ಹರೀಶ ಇಲ್ಲಿ ಪಪ್ಪಾಯ ಇನ್ನೊಂದಷ್ಟು ಪಟ್ಟೆ ಹೊಡೆದಿತ್ತು, ಒಂದು 7-8 ಪಟ್ಟೆ ಹೊಡೆದಿತ್ತು. ಸೊ ಅದನ್ನು ಫಸ್ಟ್ ಕಿತ್ಕೊಂಡು ಬಿಡೋಣ ಅಂತೇಳಿ ಹತ್ತಿ ಚೇರತ್ತಿ ಕಿತ್ಕೊತಾ ಇದ್ದಾರೆ. ನಾನು ಅಲ್ಲಿ ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ದೆ. ಅಲ್ಲೊಂದು 4 ಮೂಲೆಯಲ್ಲೂ ಪೂಜೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ ಅಲ್ಲಿ ನಾನು. ಸೊ ನೀನು ಸ್ವಲ್ಪ ಯಾವಾಗಲೇ ಹೇಳಿದ್ನಲ್ಲ ಪಟ್ಟೆ ಹೊಡೆದಿತ್ತು, ಸೊ ಅದನ್ನೇ ಕಿತ್ಕೊತಾ ಇದ್ದಾರೆ ಗೇಟ್ ಮೇಲೆ ಹತ್ತಿ. ಸೊ ಒಂದು ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಬಿಟ್ವಿ. ಇನ್ನೇನು ಲಾಸ್ಟ್ ಇನ್ನೊಂದ್ಸಲಿ ಮರ ಹಾಕಲ್ಲ ನಾವು ಆಬ್ವಿಯಸ್ಲಿ. ಸೊ ಎಲ್ಲ ಕಿತ್ಕೊಂಡು ಕ್ಲೀನ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಸೊ ಎಲೆ ಅಮ್ಮನ ಸ್ವಲ್ಪ ಕ್ಲೀನಾಗಿ ಕಿತ್ಕೊಂಡ್ಬಿಟ್ಟು ಎಲೆ ಎಲ್ಲ ಬಿಡಿಸ್ಕೊಂಬಿಟ್ಟು ತಿನ್ನೋರಿಗೆ ಕೊಟ್ವಿ. ಅರ್ಧ ವೇಸ್ಟ್ ಆಯಿತು. ಗುಲಾಬಿ ಗಿಡ ಎಲ್ಲ ಕಿತ್ತಾಕಿದ್ವಿ. ಅದು ಬೆಳೆಸ್ಬೇಕಾದ್ರೆ ಅಯ್ಯೋ, ಫಾರ್ಮಸಿಯಿಂದ ತತ್ತಿ ಅವೆಲ್ಲ ಗುಲಾಬಿ ಗಿಡ ಅಥವಾ ಏನೇ ಗಿಡ ತಂದರೂ ಯಾವಾಗ ಚಿಗುರೊಡೆಯುತ್ತೆ, ಯಾವಾಗ ಹೂವು ಬಿಡುತ್ತೆ ಅಂತ ಕಾಯ್ತಾಯಿದ್ವಿ. ಇವಾಗ ಕಿತ್ತಾಕ್ಬೇಕಾರಂತೂ ನಿಜವಾಗ್ಲೂ ಹೊಟ್ಟೆ ಉರಿತಾಯಿತ್ತು ನನಗೆ. ಸೊ ಆ ತುಂಬ ಆಸೆಯಿಂದ ಹಾಕಿದಂಥ ಗಿಡ ಗುಲಾಬಿ ಮತ್ತು ಗುಲಾಬಿ ಗಿಡಗಳು. ಸೊ ಇಲ್ಲಿ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಬಚ್ಚಲ ಮನೆ ಇದೆಯಲ್ಲ, ನಮ್ಮ ಬಚ್ಚಲ ಮನೆ ತುಂಬ ದೊಡ್ಡದು. ಸಾಮಾನೆಲ್ಲ ಅಲ್ಲಿಗೆ ತುಂಬಿದ್ವಿ. ಮೋಲ್ಡ್ ಅದು ಸಜ್ಜೆ ತರಿಸಿದ್ದೀವಿ ನಾವಲ್ಲಿ ಬಚ್ಚಲ ಮನೆ ಪೂರ. ಸೊ ಹಾಗಾಗಿ ಸಾಮಾನು ನಮ್ಮ ಮನೆ ಮೀನ್ಸ್ ನಮ್ಮ ಅಮ್ಮನ ಮನೆ ಸಾಮಾನೆಲ್ಲನೂ ನಾವು ಬಚ್ಚಲ ಮನೆಗೆ ಇಟ್ಕೊಳ್ಳೋಣ. ನಮ್ಮ ಮನೆಯಿಂದ ಮೀನ್ಸ್ ನಾವು ಬಾಡಿಗೆ ಮನೇಲಿದ್ವಲ್ಲ, ಅಲ್ಲಿಂದ ತರೋ ಐಟಮ್ನ ನಾವು ಈಗ ಮಾಡೋ ಬಾಡಿಗೆ ಮನೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಕ್ಲೀನಾಗಿ ನೀವು ನೋಡ್ತಾ ಇರ್ಬೋದೆಲ್ಲ ಈಚೆಗೆ ಚೀಲ ಕಟ್ಟಿ ಕಟ್ಟಿ ಇಟ್ಕೊತಾ ಇದ್ದೀವಿ. ಇಲ್ಲಿ ಸೋಫಾನೆಲ್ಲ
ಅಂತ ಅನ್ಕೊಂಡವನೆ. ಓಹೋ, ನಾನೇ ತಳ್ತಾ ಇರೋದು ಸೋಫಾ ಹೋಯ್. ಓಹೋ ಬಾಹುಬಲಿ ತಳ್ಳಪ್ಪ. ಇರೋ ಇರೋ ಇರೋ.
ಸೊ ಬಚ್ಚಲ ಮನೆಗೆಲ್ಲ ಶಿಫ್ಟ್ ಮಾಡಿ ಬೀಗ ಹಾಕಿದ್ವಿ. ಇದು ಎಲ್ಲ ನಮ್ಮ ಮನೆಯೆಲ್ಲ ಖಾಲಿ ಮಾಡಾದಮೇಲೆ ಅವ್ರಿಗೆ ಪಿಲ್ಲರ್ಗೆ ಅಂಥೇಳಿ ಜೆಸಿ ಭಾಗ ಬಗೀತಾಯಿತ್ತು, ಬಾಕ್ಸ್ ಎಲ್ಲ ಹಾಕಬೇಕಲ್ಲ. ಸೊ ಹಾಗಾಗಿ ಇಲ್ಲಿ ಪಿಲ್ಲರ್ ರೆಡಿ ಮಾಡಿ ನಿಲ್ಲಿಸಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಆಲ್ರೆಡಿ ನಾವು ಪಾಯ ಪೂಜೆ ಮಾಡಿ ಪಿಲ್ಲರ್ ಗುಂಡಿ ಕಿತ್ತಿಸಿ ಪಿಲ್ಲರ್ ಹಾಕಿಸಿ ಇವಾಗ ಕಾಂಕ್ರೀಟ್ ಹಾಕ್ತಾಯಿದ್ದಾರೆ. ಸೊ ಇಲ್ಲಿ ನಾವು ಟೈಲ್ಸ್ ಹಾಕಿದ್ವಿ ನಮ್ಮ ಮನೇಲಿ. ಟೈಲ್ಸು ಪೇಂಟೆಲ್ಲ ಆಬ್ವಿಯಸ್ಲಿ ಪೇಂಟ್ ಹೋಗುತ್ತೆ, ಟೈಲ್ಸ್ ಆದರೂ ಉಳಿಸ್ಕೊಳ್ಳೋಣ ಸೆಂಟ್ರಿಂಗ್ ಕಟ್ಟಬೇಕಾದ್ರೆ ಒಡೆದೋಗ್ಬಾರ್ದು ಅಂಥೇಳಿ ನಮ್ಮ ಮನೆಯವ್ರು ಏನು ಮಾಡಿದ್ದಾರೆ ಅಂತಂದರೆ ಒಂದು 40ರಿಂದ 50 ಗೋಣಿ ಚೀಲನ ತಂದು ಕ್ಲೀನಾಗಿ ಮನೆ ಫುಲ್ಲು ಹಾಸ್ಬಿಟ್ಟು ಅದ್ರ ಮೇಲೆ ನೆಲ್ಲುಲ್ಲನ್ನ ಹಾಸ್ತಾ ಇದ್ದಾರೆ. ಏನದು ಒಡೆದೋಗ್ಬಾರ್ದು ಅಂತ. ನೋಡೋಣ, ಒಡೆದೋಗಲ್ಲ ಅಂತ ಹೋಪಲ್ಲಿ ಇದ್ದೀವಿ. ಸೊ ಎಲ್ಲ ಸೇಫ್ಟಿ ಮಾಡೋದು ಮಾಡಿದ್ದೀವಿ. ಒಡೆದೋದ್ರೆ ಹಾಕ್ಕೊಡ್ತೀನಿ ಮೇಸ್ತ್ರಿ 1 2 ಅಂತ ಕಾಂಟ್ರಾಕ್ಟರ್ ಹೇಳಿದ್ದಾರೆ. ಸೊ ಈ ರೀತಿ ನಾವು ಸೇಫ್ಟಿ ಮಾಡಿದ್ದೀವಿ, ನಮಗೆ ಬೇಕಾದಂಥ ಸೇಫ್ಟಿ ನಾವು ಮಾಡಿದ್ದೀವಿ. ಅದಾದಮೇಲೆ ಪಿಲ್ಲರ್ದೆಲ್ಲ ಫಿನಿಶ್ ಆದಮೇಲೆ ಮೇಲ್ಗಡೆ ನಮ್ಮದು ಶೀಟ್ ಇತ್ತಲ್ವ, ಸೊ ಆ ಶೀಟ್ನ ಕಿತ್ತಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಆ ಶೀಟ್ನ ಕಿತ್ತಾಕಾದ್ಮೇಲೆ ಇದನ್ನೆಲ್ಲ ಹಾಸಿರೋದು ನಾವು, ಚೀಲಗಳನ್ನ ಮತ್ತು ನೆಲ್ಲುಲ್ನ ಒಂದು 2.5 ತಂದು ಹಾಸಿದ್ದಾರೆ ಮಂದವಾಗಿ ನಮ್ಮ ಮನೆಯವರು. ಸೊ ಏನೂ ಆಗಬಾರ್ದು ಅಂತ.
ಹೆಂಗಿದಿ ಮಿಸು ಕರಿಗೆ? ಕರಿಗೆ ಹೆಂಗಿದೆ? ಯಾ ಬೀಗನ ಅದು.
ಸೊ ನಾನಂತೂ ಕಪ್ಪಗಾಗ್ಬಿಟ್ಟಿದ್ದೀನಿ ಗೈಸ್. ಎರಡು ನೀರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ, ಅಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ವಲ್ಲ ಅಲ್ಲೇ ಬೇರೆ ಥರ ನೀರು, ಇಲ್ಲೇ ಬೇರೆ ನೀರು. ಅಲ್ಲಿ ಬೋರ್ ನೀರು ಮೀನ್ಸ್ ನಲ್ಲಿ ನೀರು, ಇಲ್ಲಿ ಬೇರೆ ನೀರು. ಸೊ ಹಾಗಾಗಿ ಸ್ವಲ್ಪ ವ್ಯತ್ಯಾಸಾಗಿ ಫುಲ್ ಕಪ್ಪಗಾಗ್ಬಿಟ್ಟಿದ್ದೀನಿ. ನನ್ನ ಮಗ ಬೀಗ ಇಟ್ಕೊಂಡು ಬೀಗ ತೆಗಿ ಬಾ ಮನೆದು ಅಂತ ಕರೀತಾ ಇದ್ದ. ಸೊ ಅಲ್ಲಿ ನಮ್ಮ ಮನೆಯವರು ಪಿಲ್ಲರ್ಗೆ ನೀರು ಬಿಡ್ತಾಯಿದ್ದಾರೆ ನೋಡಿ. ನಾವು ಈ ರೀತಿ ಹಾಸಿದ್ವಿ, ಚೆನ್ನಾಗಿ ಹುಲ್ಲೆಲ್ಲನೂ ಹಾಸಿ ಬಿಟ್ಟಿದ್ದೀವಿ. ಮೇಲ್ಗಡೆ ಶೀಟೆಲ್ಲ ತೆಗ್ದಿದ್ದಾರೆ, ಆವಾಗಲೇ ಹೇಳ್ದಂಗೆ ಶೀಟೆಲ್ಲ ತೆಗ್ಸಿ ಹ್ಯಾಂಗಲ್ಗಳೆಲ್ಲ ನಾವು ಸಾಡ್ರು ಮಾಡಿಸ್ಬಿಟ್ಟಿದ್ವಿ ಹಾಗೆ ಫಿಕ್ಸ್ಡ್. ಅವನ್ನೆಲ್ಲ ತೆಗಿಯೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಹಿಡಿಯಿತು. ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಮೇಲಿಂದ ಬೀಳ್ತಾ ಇರುತ್ತಲ್ಲ ಕೆಚ್ತಾ ಇರೋದು. ಸೊ ಹಾಗಾಗಿ ನಾನು ಅದನ್ನು ಜಾಸ್ತಿ ವೀಡಿಯೋ ಮಾಡಿಲ್ಲ. ಶೀಟ್ ತೆಗೆಯೋದು, ಶೀಟು ಇಷ್ಟೆಲ್ಲ ಶೀಟ್ ತೆಗೆದು ಇವಾಗ ಗೋಡೆನ ಸಮ ಮಾಡ್ಕೋತಾರೆ. ಇವಾಗ ನಾವು ಓಟ ಕೊಡೋಕ್ಕೆ ಬಾಗಿಸಿರ್ತೀವಲ್ವ, ಸೊ ಅದನ್ನು ಇವಾಗ ಕ್ಲೀನಾಗಿ ಸಮ ಮಾಡಿಕೊಂಡು ಆಮೇಲೆ ಮೋಲ್ಡ್ಗೆ ರೆಡಿ ಮಾಡ್ಕೊತಾರೆ. ಸೊ ಇದಾದಮೇಲೆ ಮೋಲ್ಡಿಗೆ ರೆಡಿ ಮಾಡ್ಕೊಂಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೆಂಟ್ರಿಂಗೆಲ್ಲ ಕಟ್ಟಿ ಸ್ಟೇರ್ ಕೇಸ್ ಎಲ್ಲನೂ ಕಟ್ಟಿ, ಈ ನಮ್ಮ ಮನೆ ಸ್ಟೇರ್ ಕೇಸ್ನ ನಾವು ಹೆಂಗೆ ಅಂದರೆ 3-4 ಸಲ ತೆಗ್ದು ಹಾಕಿದ್ದಾರೆ. ಅದು ಜಾಗ ಇಲ್ದಿರೋ ಕಾರಣ ಏನು ಗೊತ್ತಾ, ಸ್ವಲ್ಪ ಆಲ್ಟ್ರೇಷನ್ ಮಾಡಿ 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 ಸ್ಟೇರ್ ಕೇಸ್ನ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡಿ ಆಗಿದ್ರೆ ಸ್ವಲ್ಪ 2-3 ಕ್ರಾಸ್ ಮೆಟ್ಲು ಬರುತ್ತಂತೆ ಇಲ್ಲಿ. ಸೊ ಹಾಗಾಗಿ ಇಲ್ಲೆಲ್ಲ ಬೀಮ್ಗಳಿದೆಯಲ್ವ ಸುತ್ತ, ಅದು ತಲೆ ಹೊಡೆಯುತ್ತೆ ಅಂಥೇಳಿ ಲೆಕ್ಕಾಚಾರ ಮಾಡಿ ಸ್ಟೇರ್ ಕೇಸ್ನ ಮಾಡಿಕೊಟ್ಟಿದ್ದಾರೆ ನಾವು ವಹಿಸಿದಂಥ ಕಾಂಟ್ರಾಕ್ಟರ್ಗೆ. ಸೊ ನಾವು ಪೂರ ವಹಿಸಿರೋದು ಫುಲ್ಲು ಮೇಸ್ತ್ರಿಗೇ, ಮೀನ್ಸ್ ಕೀ ಕೊಡೋ ಮಟ್ಟಿಗೆ ನಾವು ವಹಿಸಿರೋದು. ಸೊ ಇಲ್ಲಿ ಆಲ್ರೆಡಿ ಕಂಬಿ ಕಟ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು, ಕಂಬಿ ಕಟ್ಟಿಬಿಟ್ಟಿದ್ದಾರೆ. ಸೊ ಇದು ಮೋಲ್ಡೊಂದು ದಿನ. ಸೊ ಮೋಲ್ಡ್ ಹಾಕೋ ದಿನ ನಾನ್ ವೆಜ್ ಮಾಡಬೇಕಂತ, ಆ್ಯಕ್ಚುಲಿ ಹೊಲ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಇವಾಗ ಕಾರ್ತಿಕ ಇರೋದ್ರಿಂದ ಯಾರೂ ತಿನ್ನಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಮನೆಯವರು ಬೆಳಗ್ಗೆ ಪಲಾವ್ ಮಾಡಿದರು, ಕೇಸರಿ ಭಾತ್ ನಾನು ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ನಮ್ಮಮ್ಮ ಮತ್ತು ನಾನು ಇಬ್ಬರು ಸೇರಿ ಅನ್ನ ಸಾಂಬಾರು ಹಪ್ಪಳ ಹಾಕಿದ್ವಿ. ಸೊ ಇಲ್ಲಿ ಮಾರ್ನಿಂಗು ಒಂದು 9 ಓ ಕ್ಲಾಕಿಗೆ ನಮ್ಮನೆಯಲ್ಲೆಲ್ಲ ಸ್ನಾನ ಮಾಡಿ ಪೂಜೆ ಮಾಡಬೇಕಲ್ಲ ಅಲ್ಲಿ ಮೋಲ್ಡಿಗೆ, ಆ್ಯಂಡ್ ಆಲ್ಸೋ ಕಾಂಕ್ರೀಟ್ ಮಿಷಿನ್ಗೆ ಕೂಡ ಪೂಜೆ ಮಾಡಬೇಕು, ಅದಕ್ಕೆ ರೆಡಿ ಆಗ್ತಾಯಿದ್ವಿ.
ಸೊ ಫಸ್ಟು ನಾಷ್ಟ ತಿನ್ಕೊಂಡು ಬಿಡಲಿ ಅಂತೇಳಿ ಹರೀಶ ನಾಷ್ಟ ಬಕೆಟ್ಗಳಿಗೆಲ್ಲ ಹಾಕ್ಕೊತಾ ಇದ್ದಾರೆ. ಸೊ ಒಂದು 20 ಜನ ಬಂದಿದ್ದರು ಆ್ಯಕ್ಚುಲಿ. ನಮ್ಮ ಮೋಲ್ಡ್ ಆ್ಯಕ್ಚುಲಿ ಮೋಲ್ಡ್ಗೆ ನಾವು ಪಿಲ್ಲರ್ ಹಾಕಿದ್ರಲ್ವ, ಪಿಲ್ಲರಿಂದ ಹಿಡಿದು ಮೋಲ್ಡ್ವರೆಗೂ ನಮಗೆ ಮಿಷಿನೇ ಬಂದು ಹಾಕಿರೋದು, ಕೈಯಲ್ಲಿ ಯಾರೂ ಕಲಸಿ ಹಾಕಲಿಲ್ಲ. ಅಟ್ಲೀಸ್ಟ್ ಪಿಲ್ಲರ್ಗೂ ಕೈಯಲ್ಲಿ ಕಲಸಾಕ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಮೇಸ್ತ್ರಿ ಏನು ಮಾಡಿದ್ರು, ಬೇಡ ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿ ಮಿಕ್ಸ್ ಮೀನ್ಸ್ ಚೆನ್ನಾಗಿ ಇದು ಗಟ್ಟಿ ಕಲಸಲ್ಲ ಅಂತೇಳ್ಬಿಟ್ಟು ಎಲ್ಲ ಮಿಷಿನೇ ತರಿಸ್ಬಿಟ್ಟು ಮಾಡಿಕೊಟ್ಟಿದ್ದು ಅವರು. ಸೊ ಪಾಪ ಅವರು ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ ಕೆಲಸ, ಸುಳ್ಳು ಹೇಳ್ಬಾರ್ದು. ನಾವು ಕೊಡೋ ಅಮೌಂಟ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತಿದ್ದಾರೆ. ಆ್ಯಂಡ್ ಆಲ್ಸೋ ನಾವು ಕೊಟ್ಟಿರೋ ಅಮೌಂಟ್ಗಿಂತ ಜಾಸ್ತಿ ಕೆಲಸನೇ ಮಾಡ್ತಾಯಿದ್ದಾರೆ. ನಮ್ಮ ಕಾಸೇನು ಕಾಯಲ್ಲ. ಸೊ ಆ ಒಂದು ಉದ್ದೇಶದಿಂದ ನಮ್ಮ ಕೈಯೇ ಕಾಯಬಾರ್ದು ಅಂತ ಹೇಳ್ಬಿಟ್ಟು ನಾವು ಫುಲ್ಲು ಮೇಸ್ತ್ರಿಗೆ ವಹಿಸಿರೋದು. ಅವ್ರ ಪಾಡಿಗೆ ಅವ್ರು ಮಾಡ್ತಾಯಿರಲಿ, ನಾವು ಒಂಚೂರು ಅಮೌಂಟ್ನ ಹೊಂದಿಸಿ ಹೊಂದಿಸಿ ಕೊಡೋಣ ಅಂಥೇಳಿ. ನಿಮಗೇನಾದರೂ ನಮ್ಮದು ಮೋಲ್ಡ್ ಪೂರಾ ಖರ್ಚು ಎಷ್ಟಾಯಿತು ಅಂತ ನಿಮಗೇನಾದರೂ ಬೇಕಂತ ಹೇಳಿದ್ರೆ ಹೇಳಿ ಅಂತ ಹೇಳಿದ್ರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಾನು ನಿಮಗೆ ಶೇರ್ ಮಾಡ್ತೀನಿ. ನಮ್ಮ ಮೋಲ್ಡ್ಗೆ ಎಷ್ಟು ಬೀಳ್ತು ಅಮೌಂಟು ಅಂತ. ನಮ್ಮ ಮೋಲ್ಡ್ ಬಂದು ಉದ್ದ ಬಂದು 73 ಅಡಿ ಇದೆ, ಅಗಲ ಬಂದು 15 ಅಡಿ ಇದೆ. ಸೊ ಅಗಲ ಕಮ್ಮಿ, ಉದ್ದ ಇದೆ ನಮ್ಮ ಮನೆ ಮೋಲ್ಡು, ನಮ್ಮ ಮನೆ. ಸೊ ಹಾಗಾಗಿ ಇಲ್ಲಿ ದೇವ ಮೂಲೆ ಕೆಳಗಡೆ ಮಿಷಿನ್ ಪೂಜೆ ಮಾಡಿಬಿಟ್ಟು ಮೇಲ್ಗಡೆ ದೇವ ಮೂಲೆಯಲ್ಲಿ, ಅದು ದೇವ ಮೂಲೆ ಫಸ್ಟ್ ಅಲ್ಲೇ ಎಲ್ಲ ನಾವು ಪೂಜೆ ಮಾಡಿದ್ದು ಪಿಲ್ಲರ್ ಇರೋ ಕಡೆ. ಸೊ ಹಾಗಾಗಿ ಅಲ್ಲೂ ಒಂದ್ಸಲ ಮೋಲ್ಡ್ ಹಾಕೋಕ್ಕಿಂತ ಮುಂಚೆ ಪೂಜೆ ಮಾಡೋಣ ಅಂಥೇಳಿ ಪೂಜೆ ಮಾಡ್ತಾಯಿದ್ದೀವಿ. ನಾನು ಮತ್ತು ನಮ್ಮಮ್ಮ. ಹರೀಶ ಹಿಂದೆಗಡೆ ವೀಡಿಯೋ ತಗೊಡ್ತಿದ್ದಾರೆ, ಅವರು ಕೂಡ ಮಾಡಿದ್ರು. ಮೇನ್ ಹರೀಶನೇ ಮಾಡಬೇಕು ಆಯಿತಾ, ನಾನು ಮತ್ತು ನಮ್ಮ ಮನೆಯವರು. ಸೊ ಹಾಗಾಗಿ ಅಲ್ಲಿ ನಿಂತಿದ್ದಾರೆ, ನೀವು ನೋಡ್ತಾ ಇರ್ಬೋದು, ಕ್ಯಾಪ್ಚರ್ ತೊಗೊಂಡಿದ್ದೀನಿ. ನಮ್ಮ ಮೋಲ್ಡ್ಗೆ ಫುಲ್ ಫಿನಿಶಿಂಗ್ಗೆ ಎಷ್ಟು ಜಲ್ಲಿ ಡಸ್ಟು ಬಂತು ಅಂದರೆ ಒಂದು ಟಿಪ್ಪರು ಡಸ್ಟು, ಒಂದು ಟಿಪ್ಪರ್ ಜಲ್ಲಿ, ಒಂದು ಟ್ರಾಕ್ಟ್ರು ಜಲ್ಲಿ ಆ್ಯಂಡ್ ಆಲ್ಸೋ ಒಂದು ಟ್ರಾಕ್ಟ್ರು ಡಸ್ಟು ಆಯಿತಾ. ಅಷ್ಟು ಬಂದಿದ್ದು. 100 ಮೂಟೆ ಸಿಮೆಂಟ್ ಹಿಡೀತು ಫುಲ್ ಮೋಲ್ಡಿಗೆ. ಸೊ ಇಲ್ಲಿ ಟಿಪ್ಪರ್ ಹಾಕ್ತಾಯಿದ್ರೆ ಇದ್ರ ಜೊತೆಗೆ ಟ್ರಾಕ್ಟ್ರದ್ದು ಒಂದು ಲೋಡ್ ಬೇಕಾಗಿತ್ತು. ಖಾಲಿ ಆಗಿಬಿಡ್ತು ಮಧ್ಯದಲ್ಲಿ. ಖಾಲಿ ಆದಮೇಲೆ ಅಯ್ಯೋ ಖಾಲಿ ಆಗೋಯ್ತು ಅಂತ ಕೂತ್ಕೊಬಿಟ್ರಾ 1 ಗಂಟೇಲಿ. ಸೊ ಹಾಗಾಗಿ ಊಟನೇ ಮಾಡ್ಕೊಂಬಿಡಿ ಅಂತೇಳಿ ಊಟ ಕೊಟ್ಬಿಟ್ವಿ ಮಧ್ಯಾಹ್ನ. ಸೊ ಮೋಲ್ಡಲ್ಲಿ ಹೆಂಗಂತಂದರೆ ನಂಗೆ ಗೊತ್ತಿರಲಿಲ್ಲ, ಫುಲ್ ಫಿನಿಶ್ ಆದಮೇಲೆ ಅವರು ಕೈ ಕಾಲು ತೊಳ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಿದ್ರಂತೆ ಇಲ್ಲಿ. ಸೊ ಜಲ್ಲಿ ಮತ್ತು ಡಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಮಧ್ಯದಲ್ಲೇ ಊಟ ಮಾಡ್ಕೊಂಬಿಟ್ರು. 1 ಗಂಟೇಲಿ ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ಕೊಂಬಿಟ್ರು ಅವರು. ಸೊ ನಮಗೂ ಬೆಳ್ಕೊಳ್ಳೋಕ್ಕೆ ಮತ್ತು ಎಲ್ಲ ಈಸಿ ಆಯಿತು. ಸೊ ಇದು ಫೈನಲ್ ಆಗಿ ಮೋಲ್ಡ್ ಆಯಿತು ನಮ್ಮದು. ಸೊ ಈ ರೀತಿ ಕ್ರಾಸ್ ಮೆಟ್ಲು ಬಂದಿದೆ, ಯಾಕಂದರೆ ನಮಗೆ ಜಾಗ ಚಿಕ್ಕದಿರೋದ್ರಿಂದ ಮತ್ತು ನಮಗೆ ಜಾಗ ಫೇಸ್ ಜಾಸ್ತಿ ಬೇಕಿತ್ತು, ಕೆಳಗಡೆ ಪ್ಯಾಸೇಜ್ ಎಲ್ಲ ಓಡಾಡೋಕ್ಕೆ ನಿಂತ್ಕೊಳ್ಳೋಕ್ಕೆಲ್ಲ ಕರೆಕ್ಟಾಗಿ ಬೇಕಿತ್ತು. ಸೊ ಹಾಗಾಗಿ ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಮೇಸ್ತ್ರಿ ಸ್ಟೇರ್ ಕೇಸ್ನ ಹಾಕ್ಕೊಟ್ಟಿದ್ದಾರೆ. ಸೊ ಕಟ್ಟೆ ಕಟ್ಟಿದ್ದಾರೆ. ಏನಂದರೆ ಫುಲ್ ಪ್ಲೇನ್ ಮೋಲ್ಡ್ ಆದರೆ ನೀರು ನಿಂತ್ಕೊಳ್ಳಲ್ಲ. ಸೊ ಹಾಗಾಗಿ ನಮ್ಮ ಮೋಲ್ಡ್ ಹಾಕಿದ ನಾಳೆನೇ ಬಂದು ಅವರು ಕಟ್ಟೆ ಕಟ್ಕೊಟ್ಟಿದ್ದಾರೆ.
ನಮ್ಮ ಇದನ್ನೇನು ನಾವು ಹೇಳ್ಬೇಕಾದಂಥ ಅವಶ್ಯಕತೆನಿಲ್ಲ, ಅವರೇ ತಿಳ್ಕೊಂಡೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿವರೆಗೂ ಕರೆಕ್ಟಾಗಿ ನಾವು ಅಂದ್ಕೊಂಡಾಗೇ ಮೋಲ್ಡು ಬಂದಿದೆ. ಸೊ ಇಲ್ಲಿ ನೀರು ಕಟ್ಟಬೇಕಲ್ಲ, ಒಂದು 15 ಡೇಸ್ ಆರ್ 20 ಡೇಸ್ ಆದರೂ ನೀರು ಕಟ್ಟಬೇಕು. ಸೊ ಇದು ನಮ್ಮ ಮೋಲ್ಡ್. I hope ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching.